ಅಥವಾ ಬದುಕಿನಲ್ಲಿ ಭಗವಂತನ ಎಚ್ಚರ ನಾವು ಹೇಗೆ ಹೊಂದಿರಬೇಕು ಅನ್ನೋದನ್ನ ಹೇಳುವುದಕ್ಕೆ ಕಾರಣವಾಗುವಂತಹ ಸ್ತೋತ್ರವನ್ನ ಆಚಾರ್ಯರು, ಅಂದ್ರೆ ದೇವರ ಭಕ್ತಿ ಮಾಡುವಾಗ ಅದು ಕೇವಲ ಪದಗಳ ಒದ್ದಾಟ ಆಗಿರಬಾರದು, ಅದರ ಹಿಂದೆ ಅತ್ಯಂತ ಆಳವಾದ ಭಗವತ್ ಪ್ರಜ್ಞೆ ಇರಬೇಕು ಅನ್ನೋದನ್ನ ಸೂಚಿಸುವಂತೆ ತಮ್ಮ ಭಕ್ತಿಗೀತೆಗಳನ್ನ ನಿರೂಪಣೆ ಮಾಡಿದ್ದಾರೆ. ಅದರಲ್ಲಿ ಈ ಹಿಂದೆ ಕೆಲವು ಸಾಲುಗಳನ್ನು ನಾವು ನೋಡಿದ್ವಿ. ಕುಂದೇಂದು ಸನ್ನಿಭಂ ವಂದೇ ಸುಧಾರಸ ನಿಭಂ ವಿಭುಂ ಜ್ಞಾನಮುದ್ರಾ ಪುಸ್ತಕಾರಿ ಶಂಖಾಕ್ಷಾಯುಧಧಾರಿಣಂ. ದೇವರ ರೂಪವನ್ನ ಅನೇಕ ಮುಖಗಳಲ್ಲಿ ಸಾಧಕರು ಚಿಂತಿಸಿ ಹೇಳ್ತಾರೆ, ಯಾಕಂದ್ರೆ ಭಗವಂತ ಹಾಗೆ ಅವರಿಗೆ ಕಂಡಿರ್ತಾನೆ. ಆಚಾರ್ಯರು ಮತ್ತೊಂದು ರೀತಿಯಲ್ಲಿ ದೇವರನ್ನ ಚಿಂತಿಸಬೇಕಾದ ಬಗೆಯನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ದೇವರನ್ನು ಚಿಂತಿಸುವಾಗ ಎಷ್ಟು ದಿಕ್ಕಿನಿಂದ ಚಿಂತಿಸಿದ್ರೂ ಅದು ಕಮ್ಮಿನೇ. ಅವನನ್ನು ಚಿಂತಿಸಿ ಮುಗೀತು ಅಥವಾ ಅವನ ಚಿಂತನೆಗೆ ಇಷ್ಟೇ ಮಿತಿ ಅನ್ನೋದನ್ನು ಹೇಳಲಿಕ್ಕೆ ಬರುವುದಿಲ್ಲ. ಎಷ್ಟು ಮುಖಗಳಲ್ಲಿ ಚಿಂತಿಸಿದ್ರೂ ಆ ಚಿಂತನೆಗಳಿಗೆ ನೂರಾರು ಮುಖಗಳಿವೆ. ಆಯುಧಗಳ ಮಟ್ಟಿನಲ್ಲಿ ಇಲ್ಲೊಂದು ಹೊಸ, ಅದು ಆಯುಧ ಅಂತ ಹೌದು, ಆದ್ರೆ ಲೋಕದಲ್ಲಿ ನಾವು ಅದನ್ನು ಆಯುಧ ಅಂತ ಎಂದು ಪರಿಗಣಿಸ್ಲಿಲ್ಲ. ಕುಂದೇಂದು ಸನ್ನಿಭಂ, ಕುಂದೇಂದು ಸನ್ನಿಭ ಅಂದ್ರೆ ಇಂದು ಅಂದ್ರೆ ಚಂದ್ರ, ನಷ್ಟ ಹೊಂದದ ಪೂರ್ಣವಾದ ಅಂತ ಅರ್ಥ. ಪೂರ್ಣವಾದ ಚಂದ್ರನಿಗೆ ಹೊಂದ್ ಹೋಲುವ ಸುಧಾರಸ ನಿಭಂ ವಿಭುಂ, ಅಮೃತದ ರಸದಂತೆ, ನಿಭ ಅಂದ್ರೆ ಹೋಲುವ ಅಂತ ಅರ್ಥ, ಅಮೃತ ದ್ರವದಂತೆ ಶರೀರ ಹೊಂದಿದ್ದಾನೆ. ವಿಭು ಹಲವು ರೀತಿಯಲ್ಲಿ, ಮೋರೆ ಚಂದ್ರನಂತೆ ಬೆಳ್ಳಂಬೆಳಗಾಗಿದೆ, ಮೈ ಅಮೃತದ ರಸದಂತೆ ಅಪೂರ್ವವಾದ ತಂಪು ಭಾವವನ್ನ ಸೂಸ್ತಾ ಇದೆ. ಅಂದ್ರೆ ಕಣ್ಣಿಗೆ ಆ ಬಣ್ಣವೇ ತಂಪಾಗ್ಬೇಕು.
ನಾವು ಹೇಳ್ತೀವಲ್ಲ ಮನಸ್ಸು ತಂಪಾಯ್ತು ಅಂತ, ಅಲ್ಲಿ ಏನು ಕೋಲ್ಡ್ ಆಯ್ತು ಎಷ್ಟು ಡಿಗ್ರಿ ಅಂತ ಕೇಳ್ತೀವ, ಮೈನಸ್ ಎಷ್ಟು ಅಂತ ಕೇಳ್ತೀವ? ಇಲ್ಲ. ಮನಸ್ಸು ತಂಪಾಗುದು ಅಂದ್ರೆ ಮನಸ್ಸು ಹಗುರ ಆಗುದು, ಅಥವಾ ಮನಸ್ಸಿಗೆ ಒತ್ತಡ ಎಲ್ಲ ಕಳೆದು ಆ ಮನಸ್ಸಿಗೆ ಸಮಾಧಾನ ಆಗುದು. ಸುಧಾರಸದ ಸ್ವರೂಪ ಹೇಗಿದೆ ಅಂತ ನಮಗೆ ಗೊತ್ತಿಲ್ಲ, ಅದರಿಂದಾಗಿ ಇದು ಕೆಲವೊಂದ್ಸಲ ಅರ್ಥ ಆಗುದು ಕಷ್ಟ. ಆದ್ರೆ ಸಾಮಾನ್ಯವಾಗಿ ಲೋಕದಲ್ಲಿ ಹಾಲು ಅನ್ನುವುದನ್ನ ಸುಧಾ ಅನ್ನುವ ಅರ್ಥದಲ್ಲಿ ಬಳಸ್ತಾರೆ. ಅತ್ಯಂತ ಪವಿತ್ರವಾಗಿದೆ ಅಥವಾ ಅತ್ಯಂತ ಆ, ಪೌಷ್ಟಿಕ ಅಂಶಗಳಿಂದ ಕೂಡಿದೆ ಅನ್ನುವ ಕಾರಣಕ್ಕೆ ಹಾಲನ್ನು ಸುಧಾ ಅಂತ ಕರೀತೇವೆ. ಅಂದ್ರೆ ಅಮೃತವು ಕೂಡ ಒಂದರ್ಥದಲ್ಲಿ ಬಿಳಿ ಇರಬಹುದು. ಆ ರೀತಿ ಬಿಳಿ ಮಾತ್ರ ಅಲ್ಲ, ಅದು ತಂಪು ಮಾಡುವ ಬಿಳಿ. ಅಂತ ಚಂದ್ರದ ಅಂತಹ ಚಂದದ ರೂಪ ವಿವಿಧ ಬಣ್ಣಗಳಿಂದ ಅಥವಾ ವಿವಿಧ ರೂಪಗಳಿಂದ, ವಿವಿಧ ದಿಕ್ಕುಗಳಿಂದ, ವಿವಿಧ ಪ್ರದೇಶಗಳಲ್ಲಿ, ವಿವಿಧ ಕಾಲದಲ್ಲಿ ತನ್ನನ್ನು ಪ್ರಕಟಿಸಬಲ್ಲ ತಾಕತ್ತುಳ್ಳವನಾದ್ರಿಂದಾಗ ಅವನನ್ನು ವಿ ವಿಭು ಅಂತ ಕರೆದ್ರು. ಅಥವಾ ವಿಚಿತ್ರವಾಗಿ ಕಾಣಿಸಿಕೊಳ್ಳುವವ, ಲೋಕಕ್ಕೆ ವಿರುದ್ಧವಾಗಿ ಅವನ ಗುಣವನ್ನ ಲೋಕದಲ್ಲಿ ಎಲ್ಲಿಯೂ ಕೂಡ ಹೋಲಿಸಿ ಹೇಳಲಿಕ್ಕೆ ಬರುವುದಿಲ್ಲ. ವಿಶಿಷ್ಟವಾಗಿ ಆತ ಕಾಣಿಸಿಕೊಳ್ತಾನೆ, ಲೋಕದಲ್ಲಿ ಎಲ್ಲರಿಗಿಂತ ಡಿಫ್ರೆಂಟ್ ಆಗಿ, ಎಲ್ಲರಿಗಿಂತ ಬೇರೆಯಾಗಿ, ಎಲ್ಲರಿಗಿಂತ ವಿಚಿತ್ರವಾಗಿ, ಎಲ್ಲರಿಗಿಂತ ಅಚ್ಚರಿಯನ್ನು ಹುಟ್ಟಿಸುವಂತೆ ಕಾಣಿಸುವವನಾದ್ರಿಂದಾಗ ಅವನನ್ನು ವಿಭುಂ. ಜ್ಞಾನ ಮುದ್ರಾ ಪುಸ್ತಕಾರಿ ಶಂಕಾಕ್ಷಾಯುಧಧಾರಿಣಂ. ಜ್ಞಾನ ಅಂದ್ರೆ ಜ್ಞಾನ ಮುದ್ರೆ, ಇದು ಅಂಗುಷ್ಠ ಮತ್ತೆ ತರ್ಜನಿ ಒಟ್ಟೈಸಿದ, ಉಳಿದ ಮೂರು ಬೆರಳುಗಳನ್ನು ದೂರಕ್ಕೆ ಇರಿಸಿದ ಜ್ಞಾನ ಮುದ್ರೆಯನ್ನ, ಅಥವಾ ಅದನ್ನ ತರ್ಕ ಮುದ್ರೆ ಅಂತಾರೆ, ಚಿನ್ಮುದ್ರೆ ಅಂತ ಅನ್ನೋದು ಹೆಚ್ಚು ಲೋಕದಲ್ಲಿ ಪ್ರಸಿದ್ಧ. ಚಿನ್ಮುದ್ರೆಯಂತೆ ಏರಿಸಿದ ಕೈಯವನು, ಒಂದು ಕೈಯಲ್ಲಿ ಚಿನ್ಮುದ್ರೆ ಇದೆ, ಜ್ಞಾನ ಮುದ್ರಾ, ಮತ್ತೊಂದರಲ್ಲಿ ಪುಸ್ತಕ ಇದೆ. ಪುಸ್ತಕ ಮುದ್ರೆ ಅಂದ್ರೆ ಕೈಯನ್ನ ಮಡಚುವುದಷ್ಟೇ. ಜ್ಞಾನಮುದ್ರಾ ಪುಸ್ತಕಾರಿ ಶಂಖಾಕ್ಷಾಯುಧಧಾರಿಣಂ. ಪುಸ್ತಕ ಇದೆ, ಅರಿ ಚಕ್ರ ಇದೆ, ಶಂಖ ಗೊತ್ತಿದೆ, ಅಕ್ಷ ಜಪಮಾಲೆ ಇದೆ, ಇದೇ ಆಯುಧಗಳಂತಿದೆ. ಜ್ಞಾನಮುದ್ರ ಆಯುಧ ಹೇಗೆ? ಹೌದು, ಅಜ್ಞಾನದ ವಿರುದ್ಧ ಮಹಾ ಆಯುಧ ಅದು. ಪುಸ್ತಕ ಆಯುಧ ಹೇಗೆ? ಆ ಅಜ್ಞಾನವನ್ನು ಕಳೀಲಿಕ್ಕೆ ಬೇಕಾದ್ದನ್ನ ತನ್ನ ಒಡಲಲ್ಲಿ ಇಟ್ಟುಕೊಂಡು ಅದನ್ನ ಪ್ರಪಂಚಕ್ಕೆ ಕ್ಯಾರಿ ಮಾಡುತ್ತೆ ಅಂದಾಗೆ ಅದು ಒಂದು ಆಯುಧ. ಅದಕ್ಕೋಸ್ಕರನೇ ವಿದೇಶಿಯರು ಸಾಮಾನ್ಯವಾಗಿ ಈ ದೇಶದ ಎಲ್ಲ ಹಳೆಯ ಇತಿಹಾಸವನ್ನ, ನೆನಪನ್ನ ಅಳಿಸುವ ಪ್ರಯತ್ನ ಮಾಡಿದ್ದು.
ಭಕ್ತಿಯಾರ್ ಖಿಲ್ಜಿ ಅಂತವರು ಸುಟ್ಟು ಹಾಳು ಮಾಡಿದ್ರು. ಉಳಿದಂತೆ ಈ ದೇಶಕ್ಕೆ ಇತಿಹಾಸಕಾರರಾಗಿ ಬಂದಂತೆ ವ್ಯಾಪಾರಿಗಳಂತೆ ಬಂದವರು ತಪ್ಪು ಇತಿಹಾಸವನ್ನ ಬರೆದು, ಯಾಕಂದ್ರೆ ಒಂದು ನಾಶ ಆದ್ರೆ ಇನ್ನೇನೋ ಬೇಕಲ್ಲ, ಏನು ಇಲ್ಲದೆ ಇರ್ಲಿಕ್ಕೆ ಅಂತ ಒಪ್ಪಲ್ಲ ಯಾರು, ಹುಡುಕಾಟ ಶುರುವಾಗುತ್ತೆ. ಅದಕ್ಕೆ ತಪ್ಪೇ ಕೊಟ್ಟು ಬಿಟ್ರೆ ಆವಾಗ ಇಡೀ ದೇಶ ಅದನ್ನ ಮತ್ತೆ ಯುದ್ಧ ಮಾಡಿ ಸೋಲಿಸ್ಬೇಕಾಗಿಲ್ಲ. ಅವರ ಎನ್ಸಿಸ್ಟರ್ ಬಗ್ಗೆನೇ ಅವರಿಗೆ ತಪ್ಪಭಿಪ್ರಾಯ ಬಂದು ಬರೀ ಅನ್ಯಾಯ ಮಾಡಿದ್ದಾರೆ ಅಂತ ಭಾವನೆ ಬಂದು ಬಿಟ್ರೆ ಆವಾಗ ಮೂರನೇವನನ್ನೇ ತನಗೆ ನಾಯಕನನ್ನಾಗಿ ಅದು ಆಯ್ಕೆ ಮಾಡಿಕೊಳ್ಳಿಕ್ಕೆ ಸಮಾಜ ಸಿದ್ಧವಾಗುತ್ತೆ. ಹಾಗಾಗಿ ಕೆಲವರು ನಾಶ ಮಾಡಿ ಅದನ್ನ ಆಯುಧವನ್ನ ಇಲ್ಲವನ್ನಾಗಿ ಇಲ್ಲವಾಗಿಸಿದ್ರು. ಇನ್ನು ಕೆಲವರು ಅಸಂಬದ್ಧ ಬರೆದಿಟ್ಟು ಈ ದೇಶದ ನಿಜವಾದ ಆಂತರಿಕ ಆ ಉದ್ದೇಶ ಏನು ಅಂತ ತಿಳಿಯದೆ ಅದನ್ನ ತಮಗೆ ಇಂಟ್ರೆಸ್ಟ್ ಬಂದಾಗೆ, ಇಷ್ಟ ಬಂದ ಹಾಗೆ ಅದರ ತಪ್ಪು ಚಿಂತನೆಯನ್ನ ಸಮಾಜದಲ್ಲಿ ತುಂಬಿದ್ರು. ಅದರಿಂದಾಗಿ ಪುಸ್ತಕ ಅನ್ನೋದು ಆಯುಧ ಹೇಗೆ ಅನ್ನೋದು ನಮ್ಗೆ ಸರಿಯಾಗಿ ಅಂದಾಜಿಲ್ಲ. ಅಕಸ್ಮಾತು ಈಗ ಯಾರಿಗೂ ಗೊತ್ತಾಗ್ಲಿಲ್ಲ ಅಂದ್ರೆ ಮುಂದೆ ಯಾವತ್ತೂ ಒಬ್ಬ ಆ ಪುಸ್ತಕದಲ್ಲಿದ್ದ ಸಂಗತಿಯನ್ನ ಸರಿಯಾದ ದೃಷ್ಟಿಯಲ್ಲಿ ಡಿಕೋಡ್ ಮಾಡಿ ಸಮಾಜಕ್ಕೆ ಕೊಡಬಹುದಾದ ಅವು ಅನುಕೂಲ ಇರುತ್ತೆ. ಅಂದಾಗಿ ಅದು ಬೇಕೇ ಬೇಕಾಗುತ್ತೆ. ಇನ್ನು ಹರಿಶಂಖ, ಇದು ಲೋಕದಲ್ಲಿ ಶಂಖಕ್ಕೂ ಕೂಡ ಸರಿಯಾಗಿ ತಿಳುವಳಿಕೆ, ಶಂಖದ ಬಗ್ಗೆಯೂ ಕೂಡ ತಿಳುವಳಿಕೆ ಇಲ್ಲ. ಶಂಖ ಅನ್ನೋದನ್ನ ಸಾಮ್ ಸಾಮಾನ್ಯವಾಗಿ ಸಾಮಾನ್ಯರು ಶಂಕು ಅಂತ ಏನೋ ಶಬ್ದ ಪ್ರಯೋಗ ಮಾಡ್ತಾರೆ. ಶಂಕು ಅಂದ್ರೆ ಎದೆಗೆ ಇರಿದ ನೆಟ್ಟ ಮುಳ್ಳು ಅಥವಾ ಒಟ್ಟು ದೇಹಕ್ಕೆ ಚುಚ್ಚಿದ ವಸ್ತು ಅಂತ ಅರ್ಥ ಶಂಕು ಅಂದ್ರೆ. ಶಂಖ ಬೇರೆ, ಶಂಕು ಬೇರೆ. ಇಲ್ಲಿ ಶಂಖ ಅಂತ ಬಳಸಿದ್ದು ಯಾವುದರ ನಾದದಿಂದ ದೈತ್ಯರ ಗರ್ಭವೂ ಕೂಡ ಸ್ರಾವವಾಗಿ ದುಷ್ಟಶಕ್ತಿಗಳ ಮೂಲ ಬೇರೆ ಅಳಿಸಿ ಹೋಗುತ್ತೋ ಅಂಥ ನಾದವೇ ಅಲ್ಲಿ ಆಯುಧವಾಗಿ ಕೆಲಸ ಮಾಡುವಂಥದ್ದು. ಅದರಿಂದಾಗಿ ಶಂಖ ಒಂದು ಆಯುಧ. ದಿವ್ಯೌ ಶಂಖೌ ಪ್ರದಧ್ಮತು ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯ ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರ ಅನಂತ ವಿಜಯಂ ರಾಜ ಕುಂತೀಪುತ್ರೋ ಯುಧಿಷ್ಠಿರ ನಕುಲ ಸಹ ದೇವಶ್ಚ ಸುಘೋಷ ಮಣಿಪುಷ್ಪಕೌ ಅಂತ ಶಂಖಗಳ ಹೆಸರನ್ನೂ ಕೊಟ್ಟು ಗೀತೆ ಉಲ್ಲೇಖ ಮಾಡಿ ಅದರ ಆಯುಧದ ಸ್ವರೂಪ ಹೇಗೆ ಶತ್ರುಗಳ ತುಮುಲೋಭವತ್, ಶತ್ರುಗಳ ಎದೆಯಲ್ಲಿ ಈ ಶಂಖನಾದದ ಆ ಪರಿಣಾಮ ಮುಂದೆ ಹೇಗೆ ಯುದ್ಧದಲ್ಲಿ ಮುಂದುವರಿಬೇಕು ಅಂತ ಅನ್ನುವ ವಿಷಯದಲ್ಲಿ ಅವರಿಗೆ ಗೊಂದಲವನ್ನು ಹುಟ್ಟು ಹಾಕಿತು, ಭಯವನ್ನ ತುಂಬಿತು ಅನ್ನುವ ಮಾತು ಇದೆ. ಅಕ್ಷ ಅಂದ್ರೆ ಜಪಮಾಲೆ. ಜಪಮಾಲೆ ಅನ್ನೋದು ಆಯುಧ ಹೇಗೆ? ಹೌದು, ಜಪಿಸಿ ಮಂತ್ರದ ಸಿದ್ಧಿ ಉಂಟಾದಾಗ ಶತ್ರುಗಳು ಆತನನ್ನ ಯಾವ ರೀತಿಯಿಂದಲೂ ಕೂಡ ಬಗ್ಗು ಬಡಿಲಿಕ್ಕಾಗುದಿಲ್ಲ. ಅದು ಆಯುಧಗಳಲ್ಲೇ ಅತ್ಯಂತ ಪ್ರಬಲವಾದ ಆಯುಧ. ಜ್ಞಾನ ಅದು ಒಂದು ರೀತಿಯ ಆಯುಧ. ಸರಿಯಾದ ತಿಳುವಳಿಕೆಯನ್ನು ಸಮಾಜಕ್ಕೆ ಕೊಟ್ಟರೆ ಆಗ ಸಮಾಜ ಇಂಥ ಎಡವಟ್ಟು ಇತಿಹಾಸಗಳನ್ನ ಬರೆದಾಗ ಅದನ್ನ ಓದಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಆದರೆ ಅದು ಪರಸ್ಪರ ಒಂದಕ್ಕೊಂದು ಸಹಕಾರ ಇರಬೇಕಲ್ಲಿ. ಅದನ್ನು ಉಳಿಸ್ಲಿಕ್ಕೆ ಬೇಕಾದಂತಹ ಅಧಿಕಾರ ಇರಬೇಕು. ಆ ಅಧಿಕಾರದಿಂದಾಗಿ ಇಚ್ಛಾಶಕ್ತಿಯನ್ನ ಬೆಳೆಸಿ ಸಮಾಜದಲ್ಲಿ ಅದರ ಮೌಲ್ಯವನ್ನ ಉಳಿಸ್ಬೇಕು. ಅದಕ್ಕೆ ಈ ಜ್ಞಾನ ಮತ್ತು ಪುಸ್ತಕ ಎರಡು ಅದ್ಭುತವಾದ ಆಯುಧಗಳು. ಅದಕ್ಕೆ ಬೆಂಬಲವಾಗಿ ಜಪದ ಮಾಲೆಯಿಂದ ಸಿದ್ಧಿಯನ್ನ ಪಡೆದು ಆ ಮೂಲಕ ದೇಶಕ್ಕೆ ಸದಾ ಒಳಿತನ್ನ ಬಯಸುವ ಆಯುಧವಾಗಿ ಅಕ್ಷಮಾಲೆಯು ಕೂಡ ಅನುಕೂಲಕರ ವೈಯಕ್ತಿಕ ಸಾಧನೆಗಾಯಿತು, ವೈಯಕ್ತಿಕ ರಕ್ಷಣೆಗಾಯಿತು. ಕೇವಲ ವೈಯಕ್ತಿಕ ಅಲ್ಲ, ತನ್ನ ಸುತ್ತ ಇರುವ ಪ್ರತಿಯೊಂದು ವಸ್ತುವನ್ನು ತಾನು ರಕ್ಷಿಸಿಕೊಳ್ಬೇಕು ಅನ್ನೋ ಹಠ ಬಂದಾಗ ಈ ಅಕ್ಷಮಾಲೆಯಿಂದ ಜಪಿಸಿದ ಸಿದ್ಧಿಯನ್ನ ಅನುಕೂಲಕ್ಕಾಗಿ, ಲೋಕದ ಹಿತಕ್ಕಾಗಿ ಬಳಸಿಕೊಳ್ಳುವುದನ್ನು ನಾವು ನೋಡುತ್ತೇವೆ. ಅಂಥ ಆಯುಧಗಳಿಂದ ಶೋಭಿಸುತ್ತಿರುವಂತಹ ವಿಭುವಾದ ನಾರಾಯಣನನ್ನು ನಮಿಸುವೆನು. ಕುಂದೆಂದು ಸನ್ನಿಭಂ ವಂದೇ. ವಂದೇ ಅಂದ್ರೆ ಅಭಿವಾದನೆ, ಸ್ತುತಿ. ಮೈ ಬಗ್ಗಿ ತಲೆ ಬಗ್ಗಿಸಿ ಉದ್ದಂಡ ನಮಸ್ಕಾರ ಮಾಡ್ತೇನೆ. ಜೊತೆಗೆ ಮಾತಿನಿಂದ ನಿನ್ನನ್ನೇ ಹಾಡಿ ಹೊಗಳ್ತೇನೆ, ಕಣ್ಣಿನಿಂದ ನಿನ್ನನ್ನೇ ನೋಡ್ತೇನೆ. ನಾನು ಹೇಳಿದ ಮಾತುಗಳು ನನ್ನ ಕಿವಿಗೇ ಬಿದ್ದು ಅದು ಮನಸ್ಸಿಗೆ ಮೂಡಿ ಆ ಮನಸ್ಸಿನಲ್ಲಿ ಆ ಅಭಿಪ್ರಾಯವನ್ನ ಧಾರಣೆ ಮಾಡುವುದಕ್ಕೆ ಮನಸ್ಸನ್ನ ಜಾಗೃತಗೊಳಿಸಿದ್ದೇನೆ, ದೇಹವನ್ನ ಪೂರ್ತಿಯಾಗಿ ಮಲಗಿಸಿದ್ದೇನೆ ಅನ್ನುವ ಈ ಎಲ್ಲ ಸಂಗತಿಗಳ ಜೊತೆಗೆ ಬಾಯ್ಬಿಟ್ಟು ಸ್ತುತಿ ಭಗವಂತನ. ಸುಧಾರಸ ನಿಭಂ ವಿಭುಂ, ಭಗವಂತ ಏನು ಸುಧಾರಸದಂತೆ ಅತ್ಯಂತ ಬೆಳ್ಳಗಿನ, ಅಂದ್ರೆ ಕೊಳೆಯಿಲ್ಲದ ನಿರ್ದುಷ್ಟ ಅಂತ ಅರ್ಥ. ಸುಧಾರಸ ನಿಭ ಅಂದ್ರೆ ಅಮೃತ ಅಂದ್ರೆ ಏನು? ಮೃತಿ ಇಲ್ಲದೆ ಇದ್ದದ್ದು, ದೋಷ ಇಲ್ಲದೆ ಇದ್ದದ್ದು, ಪಾಪ ಇಲ್ಲದೆ ಇದ್ದದ್ದು, ಅನಾನುಕೂಲತೆ ಬರದೇ ಇರುವಂತಹದ್ದು. ಭಗವಂತನ ಶರೀರ ಯಾವುದೇ ಅನಾನುಕೂಲತೆಗೆ ಅನುಕೂಲಕರವಾದದ್ದಲ್ಲ. ಅಂದ್ರೆ ಭೌತಿಕವಾದ, ದೈವಿಕವಾದ, ದೈಹಿಕವಾದ ಯಾವುದ್ಯಾವುದೋ ರೀತಿಯ ಆಪತ್ತುಗಳೇನಿದ್ರು ಕೂಡ ಅದು ಅವನನ್ನ ಕಾಡುವುದಿಲ್ಲ. ಯಾಕೆಂದ್ರೆ ಅವನು ಶಬ್ ಈ ಶಬ್ದ ಸ್ಪರ್ಶ ರೂಪ ರಸಗಂಧಗಳನ್ನ ಅನುಭವಿಸುವ ಪಂಚಭೂತಗಳಿಂದ ನಿರ್ಮಿತವಾದ ಇಂದ್ರಿಯಗಳೇ ಇಲ್ಲ, ಶರೀರವೇ ಅಲ್ಲ. ಆದ್ರಿಂದಾಗಿ ಅವನು ಸುಧಾರಸ ನಿಭಂ, ಈ ಭೌತಿಕವಾದ ಪ್ರಪಂಚದ ಬೌದ್ಧಿಕವಾದ ಪ್ರಪಂಚದ ಲೋಪದೋಷಗಳಿಗೆ ಎಡೆಯೇ ಇಲ್ಲ ಅನ್ನುವಂತಹ ವಿಭು ಅವನು ಎಷ್ಟು ಬಾರಿ ಹುಟ್ಟಿ ಬರ್ದ್ರು ಎಲ್ಲೂ ಕೂಡ ಅವನ ಶರೀರ ಮನುಷ್ಯನಂತೆ ಭೋಗಕ್ಕೆ ಒಳಗಾಗಿ ಜೀರ್ಣವಾಗುವಂತಹ ಸ್ಥಿತಿಯದ್ದಲ್ಲ ಅನ್ನುವುದನ್ನು ಕೂಡ ಈ ಶಬ್ದ ನಿರೂಪಣೆ ಮಾಡುತ್ತೆ. ಅದನ್ನ ಗೋವಿಂದಾಚಾರ್ಯರು ಅನುವಾದ ಮಾಡಿದ ರೀತಿ, ಕುಂದದೊಲು ಸುಂದರಂ ಚಂದದಲ್ಲಿ ಚಂದಿರಂ ಅಮೃತದ ಬ್ರವದಂತೆ ತಂಪು ಮೈ ಬಣ್ಣ, ಜ್ಞಾನ ಪುಸ್ತಕ ಶಕ್ ಜ್ಞಾನ ಪುಸ್ತಕ ಚಕ್ರ ಶಂಖ ಜಪಸರ ಅಂತೆ ಆಯುಧಗಳಂ ಹಿಡಿದ ವಿಭುವನ್ನು ನಮಿಪೆಂ. ಆಯುಧಗಳನ್ನು ಹಿಡಿದ ಈ ಕನ್ನಡದಲ್ಲಿ ಕಷ್ಟ ಏನು ಅಂದ್ರೆ ಈ ಶ್ಲೋಕದ ಎಲ್ಲ ಪದಗಳ ಅಭಿಪ್ರಾಯವನ್ನು ಪೂರ್ತಿಯಾಗಿ ಸೆರೆ ಹಿಡಿಯುವುದು ಕಷ್ಟ. ಕನ್ನಡ ಬೇರೆನೆ, ಸಂಸ್ಕೃತ ಬೇರೆನೆ. ಸಂಸ್ಕೃತದಲ್ಲಿ ಓದಿ ಅದರ ವೈಶಿಷ್ಟ್ಯವನ್ನ ಗಮನಿಸಿದಾಗ ಅದು ಕೊಡುವ ವಿಸ್ತಾರವಾದ ಚಿಂತನೆ, ಕನ್ನಡದಲ್ಲಾಗುವಾಗ ವಿಭುವನ್ನು ಅಷ್ಟೇ ಹಾಕಿದ್ದು. ಆದ್ರೆ ವಿಶಿಷ್ಟತ್ವೇನ ಭವತಿ, ವಿವಿಧತ್ವೇನ ಭವತಿ, ವಿಲಕ್ಷಣತ್ವೇನ ಭವತಿ, ದೇಶತಃ ಭವತಿ, ಕಾಲತಃ ಭವತಿ, ಗುಣತಃ ಭವತಿ, ತತ್ರಾಪಿ ಪ್ರತಿಯೊಂದು ಶಬ್ದವನ್ನು ಕೂಡ ಅದರ ವೈಶಿಷ್ಟ್ಯವನ್ನು ಬಿಡಿಸ್ತಾ ಹೋದ್ರೆ ಅದರ ಪ್ರಪಂಚವೇ ಒಂದು ಆನಂದಮಯವಾದಂತಹ ಸ್ಥಿತಿಯನ್ನ ನಮಗೆ ತಂದು ಒದಗಿಸುತ್ತೆ. ಅಂತಹ ಪದ್ಯದ ಚಿಂತನೆಯನ್ನು ಇವತ್ತು ಆಚಾರ್ಯರ ಪ್ರೀತಿಗಾಗಿ, ಗುರುಗಳ ಅಂತರ್ಯಾಮಿಯಾದ ವೇದವ್ಯಾಸರ ಸಂತೋಷಕ್ಕಾಗಿ ನಡೆಸಿದ್ದನ್ನ ಅರ್ಪಿಸೋಣ. ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣಮಸ್ತು.